ವಹಿಸಿರ್ತಕ್ಕಂಥ ಶಬ್ರ ತೇಜ ಶಿವಲಿಂಗ ಶಿವಾಚಾರ್ಯ ಸ್ವಾಮಿಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗ ಇರ್ತಕ್ಕಂಥ ಎಲ್ಲ ಸಭಿಕರೇ, ಆಹ್ವಾನಿತರೇ, ನಾಗರಿಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಜ್ಞಾನಮೂರ್ತಿಯವರು ಬಹಳ ಅದ್ಭುತವಾಗಿ ಬಸವಣ್ಣನವರನ್ನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಶರಣ ಸಾಹಿತ್ಯದ, ವಚನ ಸಾಹಿತ್ಯದ ಸಾರವನ್ನ ಮನಮುಟ್ಟುವ ರೀತಿಯಲ್ಲಿ ಹೇಳುವ ಮೂಲಕ ಬಸವೇಶ್ವರರ ಜೀವನ ಮತ್ತು ಸಾಧನೆ ಹಾಗೂ ಸಂದೇಶದ ಪ್ರಾಮುಖ್ಯತೆಯನ್ನ ಇವತ್ತು ಬಹಳ ಅರ್ಥಪೂರ್ಣವಾಗಿ ನಮಗೆ ಹೇಳಿರೋದ್ರಿಂದ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಪ್ರಾರಂಭ ಮಾಡುವಾಗ ಅವರೊಂದು ಮಾತು ಹೇಳ್ತಾ ಇದ್ರು, ಬಸವಣ್ಣನವರ ಬಗ್ಗೆ ಮಾತಾಡೋದು ಬಹಳ ಕಷ್ಟ ಅಂತ. ನಿಜ, ಒಬ್ಬ ವ್ಯಕ್ತಿ ಒಂದು ಯುಗಕ್ಕೆ ಯುಗ ಪ್ರವರ್ತರಾದಾಗ ಮತ್ತು ತನ್ನ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕರಾದಾಗ ಅಂಥವರನ್ನ ಅಷ್ಟು ಸುಲಭವಾಗಿ ಒಂದು ಭಾಷಣದಲ್ಲಿ ಕಟ್ಟಿಕೊಡೋದು ಕಷ್ಟ ಅನ್ನೋದೇನೋ ನಿಜ. ನಾನು ಅನೇಕ ಸಂದರ್ಭಗಳಲ್ಲಿ ಯೋಚನೆ ಮಾಡುವಾಗ ಬುದ್ಧನಿಂದ ಹಿಡಿದು ಬಸವ ಮತ್ತು ಇತ್ತೀಚಿನ ಆಧುನಿಕ ಭಾರತದ ಅಂಬೇಡ್ಕರ್ ಅವರಿಗೂ ಕೂಡ ಈ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಈ ಎಲ್ಲ ಮಹಾಪುರುಷರುಗಳು ನಡೆಸ್ತಾ ಬಂದಿದ್ದಾರೆ. ಅಂತಹ ಒಂದು ಮಹತ್ತರವಾದಂತಹ ಪರಂಪರೆಯ ವಾರಸುದಾರರು ನಾವೆಲ್ಲರೂ ಆಗಿದ್ದೀವಿ ಅಂತ ಹೇಳೋದೇ ನಿಜಕ್ಕೂ ಹೆಮ್ಮೆಯ ವಿಚಾರ. ಬಸವಣ್ಣನವರ ಬಗ್ಗೆ ಮಾತಾಡುವ ಪೂರ್ವದಲ್ಲಿ ನಾನು ಇಬ್ಬರು ಮಹನೀಯರನ್ನ ನೆನೆಸ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ತೀನಿ. ಒಬ್ರು ಬಸವಣ್ಣನವರ ಜೊತೆಯಲ್ಲೇ ಇದ್ದು ಶಿವಶರಣರಾಗಿ ಕಲ್ಯಾಣದಲ್ಲಿ ಕ್ರಾಂತಿಯಾದಾಗ ಕಲ್ಯಾಣದಿಂದ ದಕ್ಷಿಣ ಕಡೆಗೆ ಪಲಾಯನ ಮಾಡಿದ ಸಂದರ್ಭದಲ್ಲಿ ಜೀವ ರಕ್ಷಣೆಯ ಜೊತೆಯಲ್ಲಿ ಶಿವಶರಣೆಯರ ವಚನ ಸಾಹಿತ್ಯವನ್ನ ಎದೆಗಪ್ಪಿಕೊಂಡು ಪ್ರಾಣಕ್ಕಿಂತ ಹೆಚ್ಚು ಕಾಪಾಡಿದವರ ಪೈಕಿ ಚನ್ನಬಸವೇಶ್ವರರನ್ನ ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಕಾರಣ ಇಷ್ಟೇ, ಪ್ರಾಯಶಃ ಚನ್ನಬಸವೇಶ್ವರರು ಈ ಭಾಗಕ್ಕೆ ಬರದೇ ಹೋಗಿದ್ದಿದ್ರೆ, ಈ ಭಾಗ ಅಂದ್ರೆ ಯಾವುದು ಅಂತ ನಾನು ಆಮೇಲೆ ಹೇಳ್ತೀನಿ, ಇವತ್ತಿನ ಶಿವಮೊಗ್ಗ ಮತ್ತು ಕಾರವಾರದ ಉಳವಿ ಆ ಭಾಗಕ್ಕೆ ಬರದೇ ಹೋಗಿದ್ದಿದ್ರೆ ನಾವು ಇವತ್ತೇನು ವಚನದ ಬಗ್ಗೆ ಎಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ವಚನ ಸಾಹಿತ್ಯ ಮತ್ತು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ವಚನ ಸಾಹಿತ್ಯವೇ ಒಂದು ವಿಶೇಷವಾದಂತ ಪ್ರಾಕಾರ ಅಂತ ನಾವೇನ್ ಹೇಳ್ತಾ ಇದ್ದೀವಿ, ಅದು ಬಹುಶಃ ನಮಗೆ ದಕ್ತಾ ಇರ್ಲಿಲ್ವೇನೋ ಅಂತ ಅನ್ಸುತ್ತೆ ನನಗೆ. ನಿಮ್ಮಲ್ಲಿ ಎಷ್ಟು ಜನ ಉಳಿವಿಗೆ ಹೋಗಿದ್ದೀರಾ ಗೊತ್ತಿಲ್ಲ, ಹೋಗಿಲ್ಲ ಅಂದ್ರೆ ದಯಮಾಡಿ ಒಂದು ಸಾರಿ ಉಳಿವಿಗೆ ಹೋಗಿ ಬನ್ನಿ. ಚನ್ನಬಸವೇಶ್ವರರ ಗುಡಿ ಬಹಳ ಅದ್ಭುತವಾಗಿದೆ, ಪ್ರಶಾಂತವಾಗಿದೆ. ಆ ಕಾಲದಲ್ಲಿಯೇ ಅವರಗಳ ಮೇಲೆ, ಶರಣರ ಮೇಲೆ ನಡೆದಂತ ದೌರ್ಜನ್ಯವನ್ನ ತಪ್ಪಿಸಿಕೊಂಡು ಜೀವ ರಕ್ಷಣೆಗಾಗಿ ಕಾಡು ಮೇಡುಗಳನ್ನ ದಾಟಿ ಬಂದು ಅಂತ ಸಂಪದ್ಭರಿತವಾದಂತ ವಚನ ಶ್ರೇಷ್ಠ ಸಾಹಿತ್ಯವನ್ನ ಇವರೆಲ್ಲರೂ ಉಳಿಸಿದ್ರು. ಸ್ವಂತ ಸೋದರಳಿಯ ಯಾರು? ಬಸವೇಶ್ವರರು, ಬಸವೇಶ್ವರರ ಸೋದರಳಿಯ ಚನ್ನಬಸವಣ್ಣನವರು. ಉಳುವಿ ಬಹಳ ಸಣ್ಣ ಗ್ರಾಮ. ಇವತ್ತು ನಾವು ಅಲ್ಲಿ ಹೋದ್ರೆ ನಿಮಗೊಂದು ಲಿಂಗಾಯತ ಕುಟುಂಬನೂ ಇಲ್ಲ. ನಾನು ಹೋಗಿದ್ದಾಗ, ನಾನಿದ್ದಾಗ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಅಲ್ಲೇ ಕೆಲಸ ಮಾಡಿದೆ. ಆ ಕಾರಣಕ್ಕಾಗಿ ನನಗೆ ಬಹಳ ಅತ್ಯಂತ ಪ್ರಿಯವಾದಂತ ಒಂದು ಜಾಗ ಅದು. ಅತ್ಯಂತ ಪುಣ್ಯಕ್ಷೇತ್ರವಾಗಿ ಇವತ್ತು ಕೂಡ ಅದು ಪರಿಣಮಿಸಿದೆ. ಇಬ್ಬರ ಎರಡನೇ ವ್ಯಕ್ತಿ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕಾಗಿದ್ದು, ಮತ್ತು ನಾವು ನೀವೆಲ್ಲರೂ ಬಸವಣ್ಣನವರ ಜೊತೆಯಲ್ಲಿ ಯಾರು ಪ್ರಾತಸ್ಮರಣೀಯರು ಅಂತ ಕರಿಬೇಕು, ಅವರು 20ನೇ ಶತಮಾನದಲ್ಲಿ ನಮಗೆ ವಚನ ಸಾಹಿತ್ಯವನ್ನ ಪುನರುತ್ಥಾನ ಮಾಡಿಕೊಟ್ಟಂತ ಡಾಕ್ಟರ್ ಫಾಗು ಹಳಕಟ್ಟಿಯವರು. ಬಹುಶಃ ಫಾಗು ಹಳಕಟ್ಟಿಯವರು ಇಲ್ಲದೆ ಹೋಗಿದ್ದಿದ್ದರೆ ಮನೆ ಮನೆ ಒಳಗಡೆ ಇದ್ದಂತ ಈ ಏನು ಅತ್ಯಂತ ಶ್ರೇಷ್ಠವಾದಂತ ಸಾಹಿತ್ಯ ಸಂಪತ್ತು ಇವತ್ತು ನಮ್ಮ ನಿಮ್ಮೆಲ್ಲರ ಸ್ವತ್ತಾಗ್ತಾ ಇರಲಿಲ್ಲ. ಸಾರ್ವಜನಿಕರಿಗೆ ಮತ್ತು ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಬೆಳೆಸಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಹಳಕಟ್ಟಿಯವರು ಒಬ್ಬ ವಕೀಲರಾಗಿದ್ದುಕೊಂಡು 20ನೇ ಶತಮಾನದ ಪ್ರಾರಂಭದಲ್ಲಿ 1926, 27, 28, 30ರ ಆ ಅವಧಿನಲ್ಲಿ ಏನು ಮನೆ ಮನೆಗೆ ಹೋಗಿ ಮಠಗಳಿಂದ ಸಂಗ್ರಹ ಮಾಡಿದ್ರಲ್ಲ, ಈ ಶಿವಶರಣ ರಚನೆ ಮಾಡಿದಂತ ಈ ವಚನ ಸಾಹಿತ್ಯವನ್ನ ಅದನ್ನೆಲ್ಲ ಸಂಗ್ರಹಿಸಿಕೊಂಡು ತನ್ನ ಹಣಕಾಸಿನಿಂದ, ತಾವು ಸಂಪಾದನೆ ಮಾಡಿದಂತ ಹಣದಿಂದ ಸ್ವಂತ ಮನೆಯನ್ನೇ ಅವರು ಮಾರಾಟ ಮಾಡಿ, ಪ್ರೆಸ್ ಕೂಡ ಮಾಡಿ, ಅದನ್ನ ಪ್ರಿಂಟ್ ಹಾಕಿ ಅಚ್ಚು ಹಾಕಿಸಿ ಇವತ್ತು ನಮ್ಮ ಕೈಗೆ ಸಿಗುವಾಗೆ ಮಾಡಿದಾರಲ್ಲ, ಆ ಕಾರಣಕ್ಕಾಗಿ ಆ ಮಹನೀಯರಿಗೆ ಒಂದು ದೊಡ್ಡ ನಮಸ್ಕಾರ ಬರಬೇಕು. ಬಹುಶಃ ಅದೇ ಸಂದರ್ಭದಲ್ಲಿ ಅಂತ ನೆನೆಸ್ಕೋತೀನಿ ನಾನು, ನಮ್ಮ ದೇಶದ ಏನು ನಾವು ಸಿಂಧು ಬಯಲಿನ ನಾಗರಿಕತೆ ಅಂತ ಹೇಳ್ತೇವೆ, ಪ್ರಯರ್ ಟು that 1920-13 ಅಂತ ಅನ್ಕೊಂತೀನಿ, ಅದಕ್ಕಿಂತ ಹಿಂದೆ ನಮಗೆ ಈ ದೇಶಕ್ಕೊಂದು ಬಹಳ ಉನ್ನತವಾದಂತಹ ಒಂದು ಚರಿತ್ರೆ ಇದೆ, ಒಂದು ದೊಡ್ಡ ಪರಂಪರೆ ಇದೆ, ಒಂದು ದೊಡ್ಡ ನಾಗರಿಕತೆ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಫಾಗು ಹಳಕಟ್ಟಿಯವರು ಬರೋ ಪೂರ್ವದಲ್ಲಿ ಕೂಡ 800 ವರ್ಷಗಳ ಬಗ್ಗೆ ನಾವೇನು ಮಾತಾಡ್ತಾ ಇದ್ದೀವಿ, 800-900 ವರ್ಷಗಳವರೆಗೆ ಈ ಸಾಹಿತ್ಯ ಒದಗೋಗಿತ್ತು. ಇಲ್ಲದೆ ಹೋಗಿದ್ರೆ ನಮಗೆ ವಚನ ಸಾಹಿತ್ಯದ ಈ ಸಂಪತ್ತು ಸಿಗ್ತಾ ಇರಲಿಲ್ಲ, ಮತ್ತೆ ಶಿವಶರಣೆಯರ ಬಗ್ಗೆ ಮತ್ತು ಅವರ ಒಂದು ಈ ಕೊಡುಗೆಯ ಬಗ್ಗೆ ಗೊತ್ತಾಗ್ಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ.
ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ನಾನು ಓದ್ಕೊಂಡಂಗೆ, ನನ್ನಲ್ಲಿ ಸ್ವಲ್ಪ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ನಾವು ಹೆಚ್ಚಾಗಿ ತಿಳ್ಕೊಂಡಿರೋದು ಬಸವಣ್ಣವ್ರ ಬಗ್ಗೆ, ಅಕ್ಕ ಮಹಾದೇವಿಯವ್ರ ಬಗ್ಗೆ, ಅಲ್ಲಮ ಪ್ರಭು ಬಗ್ಗೆ, ದೇವರ ದಾಸಿಮಯ್ಯನ, ಹೀಗೆ ಸಾಕಷ್ಟು ನಮಗೆ ಪ್ರಚಲಿತದಲ್ಲಿರ್ತಕ್ಕಂಥ ಜನಪ್ರಿಯರಾಗಿರ್ತಕ್ಕಂಥ ವಚನಕಾರರು, ಶ್ರೇಷ್ಠ ಸುಧಾರಕರುಗಳು. ಅದರೊಳಗೂ ಬಸವಣ್ಣವರಂತ ಅವ್ರು ಹೇಳ್ಬಿಟ್ರು, ವಿಶ್ವಜ್ಞಾನಿ ಅಂತ ಹೇಳಿದ್ರು, ವಿಶ್ವಜ್ಯೋತಿ ಅಂತ ಹೇಳಿದ್ರು. ಯಾವುದೇ ರೀತಿಯಾದಂಥ ಅದರಲ್ಲಿ ಅತಿಶಯೋಕ್ತಿ ಇಲ್ಲ. 900 ವರ್ಷಗಳ ಹಿಂದೆ ಒಬ್ಬ ಮನುಷ್ಯ ಇತರರು ಕೂಡ ತನ್ನಂಗೆ ಅಂತ ಭಾವಿಸಿ ಆ ಮೂಲಕ ಸಮಾಜದಲ್ಲಿ ಒಂದು ದೊಡ್ಡ ಕಂಪನವನ್ನೇ ಎಬ್ಬಿಸಿದಂತ ಮಹಾಪುರುಷ ಅಂತ ಹೇಳಿದ್ರೆ ಅದು ಬಸವಣ್ಣವರು. ನಮ್ಗೆ 50 ವರ್ಷದ ಹಿಂದೆ ಏನಾಯ್ತು ಅಂತಲೇ ಗೊತ್ತಿಲ್ಲ. 100 ವರ್ಷದ ಹಿಂದೆ ಅಂತಂದ್ರೆ ಇವರೆಲ್ಲ ಹಳೆ ಕಾಲದವರು ಅಂತ ಹೇಳ್ತಾರೆ. 200 ವರ್ಷ ಅಂತಂದ್ರೆ ಅವ್ರು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ನಮಗೆ ನಮ್ಮ ತಂದೆ ಬಗ್ಗೆ ಗೊತ್ತಿದೆ, ತಾತನ ಬಗ್ಗೆ ಅಜ್ಜಿ ಬಗ್ಗೆ ಗೊತ್ತಿರೋದು ಬಹಳ ಕಡಿಮೆ. ಮುತ್ತಾತ ಮುತ್ತಜ್ಜಿ ಬಗ್ಗೆ ಅಂತೂ ಏನೂ ಗೊತ್ತೇ ಇಲ್ಲ. ಇವತ್ತೇನು ಪ್ರಜಾತಂತ್ರ ವ್ಯವಸ್ಥೆ ಅಂತ ಮಾತಾಡ್ತೀವಲ್ಲ, ಈ ಪ್ರಜಾತಂತ್ರ ವ್ಯವಸ್ಥೆಯನ್ನ ಜಾರಿಗೆ ತಂದಂತ ಮೊಟ್ಟ ಮೊದಲ ಭಾರತೀಯ ಸಮಾಜ ಸುಧಾರಕರಲ್ಲಿ ಅತ್ಯುನ್ನತವಾದಂಥ ಸ್ಥಾನವನ್ನ ನಾನು ಬಸವಣ್ಣವರಿಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಇತಿಹಾಸವನ್ನ ಓದಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ಗ್ರೀಕ್ನಲ್ಲಿ ಒಂದು ಪರಂಪರೆ ಇದೆ. ನೀವು ಸಾಕ್ರಟೀಸ್ ಹೆಸರು ಕೇಳಿರ್ತೀರಿ. Socrates, one of the greatest philosophers this world has seen. ಬಹುಶಃ ಈ ಮಾನವ ಸಮಾಜ ಅಥವಾ ಕುಲ ಏನಾದ್ರೂ ಅತ್ಯಂತ ಶ್ರೇಷ್ಠವಾದಂತ ಒಬ್ಬ ದಾರ್ಶನಿಕನನ್ನ ಕಂಡಿದ್ರೆ ಅದು ಸಾಕ್ರಟೀಸ್ ಕೂಡ ಒಬ್ಬರು. ಸಾಕ್ರಟೀಸ್ ಅವರಲ್ಲಿ ಏನಿತ್ತು ಅಂದ್ರೆ ಪ್ರಶ್ನೆ ಮಾಡ್ತಕ್ಕಂಥ ಮೂಲಭೂತವಾದಂಥ ಮನಸ್ಥಿತಿ, ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವಂಥದ್ದು, ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನ ಪ್ರಶ್ನೆ ಮಾಡೋದ್ರ ಮೂಲಕ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಆತ ಮಾಡ್ತಾ ಇದ್ದ. ಮನೇಲಿ ಇರ್ತಿರ್ಲಿಲ್ಲ ಅವನು, ಒಳ್ಳೆ ಗಂಡನಾಗ್ಲಿಲ್ಲ ಅವನು, ಆದಿ ಬಿದ್ದು ತಿರುಗಾಡ್ತಿದ್ದ, ಕಟ್ಟೆ ಮೇಲೆ ಕೂತ್ಕೋತಿದ್ದ, ನಾಲ್ಕು ಜನ ಕರೀತಿದ್ದ, ಮಾತಾಡ್ತಿದ್ದ. ನಿನ್ ಪ್ರಶ್ನೆ ಏನು, ನನ್ನ ಪ್ರಶ್ನೆ ಏನು, ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಮೇಲೆ ವಾದ ವಿವಾದಗಳು ಮಾಡಿಕೊಂಡು ಅವನೊಬ್ಬ ದೊಡ್ಡ ಫಿಲಾಸಫರ್ ಅಂತ ಅನ್ಸ್ಕೊತಾನೆ. ಆ ಒಂದು ಸಂದರ್ಭ ಬಿಟ್ರೆ ಅವನಿಗೆ ಇಬ್ಬರು ಶಿಷ್ಯರು ಮುಂದೆ ಬರ್ತಾರೆ, ಪ್ಲೇಟೋ ಆಮೇಲೆ ಅರಿಸ್ಟಾಟಲ್, ಬೇರೆ ಕತೆ. ಆ ಸಂದರ್ಭ ಬಿಟ್ರೆ ಪ್ರಾಯಶಃ 12ನೇ ಶತಮಾನ, ಬಹುಶಃ ನಿಮಗೆ ಗೊತ್ತಿರಲಿ, 12ನೇ ಶತಮಾನ ಭಾರತದ ಇತಿಹಾಸದಲ್ಲಿ ಅಷ್ಟೊಂದು ಪ್ರಬುದ್ಧವಾದಂತ ಅಥವಾ ಪ್ರಗತಿಯನ್ನು ಕಂಡಂತ ಶತಮಾನ ಅಲ್ಲ. ಅಂತ ಶತಮಾನದಲ್ಲಿ, ಅಂತ ಸಂದರ್ಭದಲ್ಲಿ ಸಮಾಜದ ಜನರನ್ನು ಎಬ್ಬಿಸೋದಿದೆಯಲ್ಲ, ಜಾಗೃತಿ ಮೂಡಿಸೋದಿದೆಯಲ್ಲ, ನಾವೆಲ್ಲರೂ ಒಂದೇ, ಜಾತಿಯಿಂದ ಯಾರು ಮೇಲೆಲ್ಲ ಕೀಳಲ್ಲ, ನೀವು ಶ್ರೇಷ್ಠ ನಾವು ಕನಿಷ್ಠ ಅನ್ನೋದೆಲ್ಲ ಇಲ್ಲ ಅಂತ ಹೇಳ್ತಾರಲ್ಲ, ಅದು ಬಹಳ ಅನುಕರಣೀಯವಾದದ್ದು, ಶ್ಲಾಘನೀಯವಾದದ್ದು ಅಂತ ಹೇಳಿ. ಎಂತ ಎದೆಗಾರಿಕೆ ಬಸವಣ್ಣನಿಗೆ ಆ ಸಂದರ್ಭದಲ್ಲಿ ಇರಬೇಕು, ಎಂತ ಗುಂಡಿಗೆ ಬಸವಣ್ಣವರಿಗೆ ಆ ಕಾಲದಲ್ಲಿ ಇದ್ದಿರಬೇಕು ಯೋಚನೆ ಮಾಡಿ. ಇವತ್ತು ನಮ್ಮ ಅಪ್ಪ ಅಮ್ಮ ಏನಾರ ಪ್ರಶ್ನೆ ಕೇಳಿದ್ರೆ ಎದುರು ಮಾತಾಡಕ್ಕೆ ನಾವು ಅಯ್ಯೋ ಅಂತ ಯೋಚನೆ ಮಾಡ್ತೀವಿ, ಅಥವಾ ಮೇಷ್ಟ್ರುಗಳೇನಾದ್ರು ಬೈದು ಬಿಟ್ರೆ ಪ್ರತಿ ಉತ್ತರ ಕೊಡೋದು ಹೇಗೆ ಅಂತ ಯೋಚನೆ ಮಾಡಬೇಕಾದ್ರೆ, ಇಡೀ ಸಮಾಜ ಒಂದು ದಿಕ್ಕಿಗೆ ಯೋಚನೆ ಮಾಡ್ತಾ ಇದ್ರೆ ಆ ಸಮಾಜ ಹೋಗ್ತಾ ಇರೋ ದಾರಿ ಸರಿಗಿಲ್ಲ, ಈ ದಾರಿ ಸರಿ ಅಂತ ಹೇಳುವಂತ ಎದೆಗಾರಿಕೆಯನ್ನ ಆ ಕಾಲದಲ್ಲಿಯೇ ತೋರಿಸಿದವರು ಬಸವಣ್ಣವರು. ಆ ಕಾರಣಕ್ಕಾಗಿ ಬಸವಣ್ಣವರು ಇವತ್ತಿಗೂ ಕೂಡ ವಿಶ್ವಮಾನ್ಯರು, ಪ್ರಸ್ತುತರು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವ ಈ ಕೆಟ್ಟ ಕೆಟ್ಟ ಸಿನಿಮಾಗಳೆಲ್ಲ ಬಂದ್ಬಿಟ್ಟಿದೆ. ಇಲ್ಲ, ಒಬ್ಬ ಒಳ್ಳೆ ಮನುಷ್ಯನಾಗಿ ಬದುಕಬೇಕಾದ್ರೆ ಇವತ್ತು ಸಮಾಜದಲ್ಲಿ ಈ ಸಪ್ತ ಸೂತ್ರಗಳು ಕಲ್ತು ಬಿಟ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಬಹಳ ದೊಡ್ಡ ದೊಡ್ಡ ಗ್ರಂಥಗಳನ್ನ ಅಭ್ಯಾಸ ಮಾಡಬೇಕಾಗಿಲ್ಲ. ವಿವೇಕಾನಂದರು ಅಂತ ಹೇಳ್ತಾರೆ, ಒಬ್ಬ ಮನುಷ್ಯ, ಅಹಂಕಾರವಿಲ್ಲದ ಒಬ್ಬ ಮನುಷ್ಯ ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋಗದೆ, ಯಾವುದೇ ಧರ್ಮ ಗ್ರಂಥಗಳನ್ನ ಓದದೆ ಆತ ಮೋಕ್ಷವನ್ನ ಸಾಧಿಸಬಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಆದ್ರೆ ಮಾಡಬೇಕಾಗಿದೇನು? ತನ್ನಲ್ಲಿರುವಂತ ಅಹಂಕಾರವನ್ನ ಬಿಡಬೇಕು ಅಂತ ಹೇಳ್ತಾರೆ. ಜ್ಞಾನಮೂರ್ತಿಗಳು ಒಂದು ಅದ್ಭುತವಾದಂತಹ ಒಂದು ವಚನವನ್ನು ಹೇಳಿದ್ರು. ಎಂತಹ ಸೌಜನ್ಯ ಮೂರ್ತಿ ಬಸವಣ್ಣವರು ಅಂತ ಅನಿಸ್ಬಿಡುತ್ತೆ. ಏನು ಬಂದಿರಿ ಹದುಳಿದ್ದೀವಿ, ಎಷ್ಟು ಚೆನ್ನಾಗಿದೆ ಆ ಕನ್ನಡದ ಪದಗಳು ಅಂತ ಹೇಳಿದ್ರೆ, ಏನ್ ಬಂದ್ರಿ, ಚೆನ್ನಾಗಿದ್ದೀರಾ ಅಂತ ಕೇಳಿದ್ರೆ ನಿಮಗೇನು ಸೊಕ್ಕ, ನಿಮಗೇನು ಮೈಸಿರಿ ಹಾರೋಗ್ತದ, ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಈ ನೆಲ ಏನು, ಅಲ್ಲಿ ನೆಲ ಅನ್ನೋದು ಏನಾದ್ರು ಕುಳಿ ಬಿಡ್ತದ? ಎಂತ ಅದ್ಭುತವಾದ ಮಾತು ಅಂದ್ರೆ, ಒಬ್ಬ ಮನುಷ್ಯ ಮನುಷ್ಯನಾಗಿ ಬದುಕಲಿಕ್ಕೆ ಬೇಕಾದಂತ ಅತ್ಯಂತ ಮೂಲಭೂತವಾದಂತ ವಿಚಾರಗಳನ್ನ ಬಸವಣ್ಣವರು ಮಾತಾಡ್ತಾರೆ ಅಂತ ಹೇಳಿದ್ರೆ ಆ ಒಂದು ಸರಳತೆಯನ್ನ ನೀವೆಲ್ಲ ಗಮನಿಸಬೇಕು. ಇವತ್ತಿಗೂ ಬುದ್ಧ ಯಾಕೆ ಪ್ರಸ್ತುತ ಅಂದ್ರೆ, because Buddha spoke about all the greatest things of life in a very very simple and chaste language called Pali. ಬಹುಶಃ ಬುದ್ಧ ಏನಾದ್ರು ಸಂಸ್ಕೃತ ಭಾಷೆಯಲ್ಲಿ ಅವತ್ತು ಬೋಧನೆ ಮಾಡಿದಿದ್ರೆ ಇವತ್ತು ಬುದ್ಧ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ಪಾಳಿ ಭಾಷೆ ಅವತ್ತಿನ ಜನಸಾಮಾನ್ಯರ ಭಾಷೆ ಆಗಿದ್ರಿಂದ ಬುದ್ಧ ಆ ಭಾಷೆಯಲ್ಲಿ ಬೋಧನೆ ಮಾಡಿದ್ರಿಂದ ಇವತ್ತಿಗೂ ಕೂಡ ಆತ ಸರಳರಲ್ಲಿ ಸರಳನಾಗಿ ಬಹಳ ಜೀವನದ ಅತ್ಯಂತ ಶ್ರೇಷ್ಠವಾದಂತ ತತ್ವಗಳನ್ನ, ದರ್ಶನಗಳನ್ನ ನಮಗೆ ಬಹಳ ಚೆನ್ನಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದೇ ಹಾದಿಯಲ್ಲಿ ಬಸವಣ್ಣವರ ಕನ್ನಡ, ವಚನಕಾರರ ಕನ್ನಡ, ಶರಣೆಯರ ಕನ್ನಡ, ಶರಣರ ಕನ್ನಡ ಯಾರಿಗ್ರಿ ಅರ್ಥ ಆಗಲ್ಲ? ಎಷ್ಟು ಮುದ್ದಾಗಿದೆ, ಎಷ್ಟು ಸೊಗಸಾಗಿದೆ, ನೇರವಾಗಿ ನನ್ನ ಜೊತೆ ನಿಮ್ ಜೊತೆ ಮಾತಾಡ್ತಿದ್ದಾರೇನೋ ಅನ್ನುವ ರೀತಿಯಲ್ಲಿ ಆ ವಚನಗಳಿದೆ. ಆ ವಚನಗಳನ್ನ ಯಾರೇ ಆಗ್ಲಿ ವಿಮರ್ಶೆ ಮಾಡಬೇಕಾದ ಅಗತ್ಯ ಇಲ್ಲ, ಅದಕ್ಕೆ ಭಾವಾರ್ಥ ತುಂಬಬೇಕಾದ ಅಗತ್ಯ ಇಲ್ಲ. ಅವು ತಮ್ಮಿಂದ ತಾವೇ ಎಲ್ಲ ಅರ್ಥವನ್ನು ಕೂಡ ಸೂಚಿಸುವಷ್ಟು ಶಕ್ತಿಶಾಲಿಯಾದಂತಹ ಪದಗಳಿಂದ ರಚನೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯಕ್ಕೆ ವಿಶೇಷವಾದಂತ ಸ್ಥಾನಮಾನ ಸಿಕ್ಕಿರ್ತಕ್ಕಂಥದ್ದು.
ಇನ್ನೊಂದು ವಿಷಯ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಬಸವಣ್ಣವರು ಬೆಳೆದದ್ದು ಜನಸಾಮಾನ್ಯರ ನಡುವೆ. ನಿಜ, ಅವರು ಭಕ್ತಿ ಭಂಡಾರಿ ಆಗಿದ್ರು ಅಂತ ಕರಿಬಹುದು, ಅವರು ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಆಗಿದ್ರು, ಅದು ಯಾವುದೂ ಕೂಡ ಅವರ ತಲೆ ಒಳಗಡೆ ಹೋಗ್ಲಿಲ್ಲ. ಆದ್ರೆ ಅವರು ಕಳೆದದ್ದು, ಅವರು ಇದ್ದದ್ದು, ಅವರ ಇಡೀ ಜೀವನ ಪರ್ಯಂತ ಅವರು ಯೋಚನೆ ಮಾಡಿದ್ದು, ಚಿಂತನೆ ಮಾಡಿದ್ದು ಜನರ ಬಗ್ಗೆ, ಜನರ ಸಮಸ್ಯೆ ಬಗ್ಗೆ, ಜನರ ಕಷ್ಟ ಸುಖಗಳ ಬಗ್ಗೆ. ಆ ಕಾರಣಕ್ಕಾಗಿಯೇ ಬಸವಣ್ಣ ಇವತ್ತಿಗೂ ಕೂಡ ಶ್ರೇಷ್ಠ ವ್ಯಕ್ತಿಯಾಗಿ, ಮೇರು ವ್ಯಕ್ತಿಯಾಗಿ ನಮ್ಮ ಮುಂದೆ ನಿಲ್ತಾರೆ. ಯಾವ ಸಮಾಜ ಸುಧಾರಕ ಈ ಸಮಾಜವನ್ನ ಬಿಟ್ಟು, ಈ ಸಮಾಜದ ಜನರನ್ನ ಬಿಟ್ಟು ಬೇರೆಯವ್ರ ಬಗ್ಗೆ ಮಾತಾಡ್ತಾನೋ, ಅಥವಾ ಅಲೌಕಿಕ ವಿಚಾರಗಳ ಬಗ್ಗೆ ಮಾತಾಡ್ತಾನೋ, ಅಥವಾ ದೇವರುಗಳ ಬಗ್ಗೆ ಮಾತಾಡ್ತಾನೋ, ಆತ ಸಮಾಜಕ್ಕೆ ಅಷ್ಟು ಬೇಗ ಸ್ಪಂದಿಸಕ್ಕೆ ಸಾಧ್ಯವಿಲ್ಲ. ಬುದ್ಧ ಅದೇ ಹೇಳಿದ್ದು. ಬುದ್ಧನಿಗೆ ಕೇಳಿದ್ರು, have you seen God? ದೇವರಂದ್ರೆ ಏನು, ನೀವು ದೇವರು ನೋಡಿದ್ದೀರಾ ಅಂತ ಕೇಳ್ತಾರೆ. ಬುದ್ಧ ಏನು ಉತ್ತರ ಕೊಡೋದಿಲ್ಲ ಅವನು. ಯಾಕೆಂದ್ರೆ ಬುದ್ಧ ನೋಡಿಲ್ಲ ದೇವರನ್ನ, ಸುಳ್ಳು ಹೇಳ್ಬೋದಾಗಿತ್ತು ಅವನು, ಹೇಳೋದಿಲ್ಲ. ಗೊತ್ತಿಲ್ಲದಿರುವ ದೇವರ ಬಗ್ಗೆ ನಾನು ಮಾತಾಡೋದಿಲ್ಲ, ಗೊತ್ತಿರುವ ಈ ಮನುಷ್ಯರು ಮತ್ತು ಮನುಷ್ಯರ ಸಂಬಂಧಗಳು ಮತ್ತು ಮನುಷ್ಯರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಸುಖಗಳ ಬಗ್ಗೆ ಮಾತ್ರ ನಾನು ಮಾತಾಡಬಲ್ಲೆ ಅಂತ ಹೇಳ್ತಾನಲ್ಲ, ಆ ಒಂದು ತತ್ವವನ್ನ ಬಸವಣ್ಣವರಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬಸವಣ್ಣವರು ತೀರಾ ಸಾಮಾನ್ಯರಲ್ಲಿ ಸಾಮಾನ್ಯರ ಅತ್ಯಂತ ಶ್ರೇಷ್ಠ ವ್ಯಕ್ತಿಯಾಗಿ ಮನುಷ್ಯ ಜೀವನದ ಘನತೆಯನ್ನ ಎತ್ತಿ ಹಿಡಿದವರು ಅಂತ ನಾನು ಪ್ರಾರಂಭದಲ್ಲಿ ಹೇಳಿದ್ದೆ. ಇತ್ತೀಚಿನ ಸಂಶೋಧನೆ ಅಂತ ಹೇಳಿದಲ್ಲ, ಅದರ ಪ್ರಕಾರ ಈ 4-5 ಜನ ಪ್ರಚಲಿತದಲ್ಲಿರ್ತಕ್ಕಂಥ ನಮ್ಮ ಸುಧಾರಕರುಗಳು ಅಥವಾ ಏನೋ ಶರಣರನ್ನ ಬಿಟ್ರೆ, ವಚನಕಾರರು ಬಿಟ್ರೆ 133 ಶರಣರನ್ನ ಇವತ್ತು ನಮ್ಮ ವಿದ್ವಾಂಸರುಗಳು ಗುರುತಿಸಿದ್ದಾರೆ. ಇವರು ಕೂಡ ವಚನ ಸಾಹಿತ್ಯಕ್ಕೆ ಅತ್ಯಂತ ಶ್ರೇಷ್ಠವಾದ ರೀತಿಯಲ್ಲಿ ಅವರು ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವರೆಲ್ಲರೂ ಕೂಡ ನಿಮಗೆ ಗೊತ್ತಿರಲಿ, ಕಾಯಕ ಸಮಾಜಕ್ಕೆ ಸೇರಿದಂತ, ಸಮಾಜದ ಅತ್ಯಂತ ತಳ ವರ್ಗದಿಂದ ಬಂದಂತ ದುಡಿಮೆ ವರ್ಗದ ಶ್ರಮ ಸಂಸ್ಕೃತಿಯನ್ನು ನಂಬಿದಂತ ಈ ಜನರು, ಸಾಮಾನ್ಯ ಜನರು. ಇವರು ಯಾರು ಕೂಡ ಅರಮನೆಯ ಸುಪ್ಪತ್ತಿಗೆಯಲ್ಲಿ ಬೆಳೆದವರಲ್ಲ, ಇವ್ರು ಯಾರು ಕೂಡ ದೊಡ್ಡ ದೊಡ್ಡ ಅಧಿಕಾರದಲ್ಲಿ ಇದ್ದವರಲ್ಲ. ನಮ್ಮ ನಿಮ್ಮ ಹಾಗೆ ಬದುಕನ್ನ ಕಟ್ಟಿಕೊಂಡು, ತಮ್ಮ ಮಕ್ಕಳಿಗಾಗಿ ಒಳ್ಳೆಯ ವ್ಯಕ್ತಿತ್ವವನ್ನು ಕಟ್ಟಿಕೊಂಡು, ಅತ್ಯಂತ ನೀತಿಯಾದಂತ, ಅತ್ಯಂತ ಧರ್ಮವಾದಂತ ಬದುಕನ್ನ ಮಾಡಿದಂಥವ್ರು. ಅನುಭವ ಮಂಟಪದಲ್ಲಿ ಇದ್ದವ್ರು ಯಾರು? ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಬಸವಣ್ಣವರ ಹೊರತುಪಡಿಸಿದ್ರೆ ನಮಗೆ ಗೊತ್ತಿರುವ ಏನೋ ಕೆಲವು 4-6 ಜನ ಶರಣರು ಬಿಟ್ರೆ ಇದ್ದವರೆಲ್ಲರೂ ಕೂಡ ಶಿವಶರಣರು, ಶರಣೆಯರೆಲ್ಲರೂ ಕೂಡ ಅತ್ಯಂತ ಶ್ರಮಿಕ ವರ್ಗದಿಂದ ಬಂದಂಥವರೇ ಆಗಿದ್ರು. ಆ ಕಾರಣಕ್ಕಾಗಿ ಬಸವಣ್ಣವರು ನಮಗೆ ಅತ್ಯಂತ ಆಪ್ತರಾಗಿ ಹೋಗ್ತಾರೆ. ನಾನು ಲಾಸ್ಟ್ ಟೈಮ್ ಇದೇ ವೇದಿಕೆಯಲ್ಲಿ ಆಯ್ದಕ್ಕೆ ಲಕ್ಕಮ್ಮನ ಬಗ್ಗೆ ಒಂದು ಮಾತು ಹೇಳಿದ್ದೆ. ಆಯ್ದಕ್ಕೆ ಎಲ್ಲ ಎಲ್ಲವನ್ನರಿತು ಫಲವೇನೆಯ, ತನ್ನ ತಾನರಿಯಬೇಕಲ್ಲವೇ. ಎಲ್ಲ ಎಲ್ಲವನ್ನರಿತು ಫಲವೇನೆಯ, ತನ್ನ ತಾನರಿಯಬೇಕಲ್ಲವೇ. ತನ್ನಲ್ಲಿ ಅರಿವು ಸ್ವಯಂವಾಗಿರಲು ಅನ್ಯರ ಕೇಳಲುಂಟೆ ಚನ್ನಮಲ್ಲಿಕಾರ್ಜುನನ ಮಾತನ್ನು ಹೇಳ್ತಾರೆ. ನಾವು ಜಗತ್ತೇ ಗೊತ್ತು ಅಂತ ಹೇಳ್ತಾ ಇದ್ದೀವಿ, ಅವ್ರು ಗೊತ್ತು, ಇವ್ರು ಗೊತ್ತು, ಅದು ಗೊತ್ತು, ಇದು ಗೊತ್ತು ಅನ್ನುವ ಭ್ರಮೆನಲ್ಲಿ, ಅಹಂಕಾರದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಅದನ್ನು ಬಿಟ್ಟು ನನ್ನ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅನ್ನುವಂಥ ಆತ್ಮನಿವೇದನೆಯನ್ನ, ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿದಾಗ ಪ್ರಾಯಶಃ ಇಂಥ ಮಹಾಪುರುಷರುಗಳ ಜೀವನಕ್ಕೆ ನಿಜವಾದ ಅರ್ಥವನ್ನ ನಾವು ನೀವೆಲ್ಲರೂ ಕೂಡ ಸಲ್ಲಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಬಹುಶಃ ನನಗೆ ಗೊತ್ತಿರುವ ಹಾಗೆ ಒಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತೀನಿ, ಈ ದೇಶದಲ್ಲಿ ಹುಟ್ಟಿದಷ್ಟು ಮಹಾಪುರುಷರುಗಳು ಯಾವ ದೇಶದಲ್ಲೂ ಹುಟ್ಟಿಲ್ಲ. ನಾನು ದಾಖಲೆ ಕೂಡ ಮಾಡಿದ್ದೀನಿ ಇದನ್ನ. ಇಡೀ ಅಮೆರಿಕ ಸುತ್ಕೊಂಬನ್ನಿ, ಅಮೆರಿಕಾಗೆ ಇರೋದು ಬರೀ 500 ವರ್ಷದ ಇತಿಹಾಸ ಮಾತ್ರ ಸ್ನೇಹಿತರೆ. America has got a history of only 500 years. 500 ವರ್ಷದಿಂದ ಅಮೆರಿಕ ಅನ್ನತಕ್ಕಂಥ ದೇಶ ಇರಲಿಲ್ಲ. ಅಲ್ಲಿ ಒಂದು ಭೌಗೋಳಿಕವಾದಂಥ ಪ್ರದೇಶ ಇತ್ತು ಅಷ್ಟೇ. ಈ 500 ವರ್ಷದ ಇತಿಹಾಸದಲ್ಲಿ ನಿಮಗೊಬ್ಬ ಥಾಮಸ್ ಜೆಫರ್ಸನ್ ಸಿಗ್ಬಹುದು, ಒಬ್ಬ ಜಾರ್ಜ್ ವಾಷಿಂಗ್ಟನ್ ಸಿಗ್ಬಹುದು, ಅಥವಾ ವುಡ್ರೋ ವಿಲ್ಸನ್ ಸಿಗ್ಬೋದು ನಿಮಗಷ್ಟೇ. You can count the philosophers of these countries, even in the West. ನೀವು ಇಡೀ ವೆಸ್ಟ್ಗೆ ಹೋಗಿ, ಇಂಗ್ಲೆಂಡ್ಗೆ ಹೋಗಿ ಬನ್ನಿ, ಅಥವಾ ಈ ದೇಶದ, ಈ ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ಬನ್ನಿ, ಈ ದೇಶದಲ್ಲಿ ಹುಟ್ಟಿದಂತ ಬುದ್ಧನ ಕಾಲದಿಂದ ಹೇಳ್ತಾ ಇದ್ದೀನಿ, 2500 ವರ್ಷದಿಂದಲೂ ಹೇಳ್ತಾ ಇದ್ದೀನಿ, ಅದಕ್ಕೆ ಪೂರ್ವದಿಂದಲೂ ಕೂಡ ಐತಿಹಾಸಿಕವಾಗಿ ನಾನು ನಿಮ್ಗೆ ಹೇಳಬಲ್ಲೆ. ಈ ದೇಶದಲ್ಲಿ ಹುಟ್ಟಿದಷ್ಟು ಸಂತರು, ಸತ್ಪುರುಷರು, ಮಹಾಪುರುಷರುಗಳು ಪ್ರಾಯಶಃ ಯಾವ ದೇಶದಲ್ಲೂ ಕೂಡ ಹುಟ್ಟಿಲ್ಲ. ಆ ಎಲ್ಲ ಮಹಾಪುರುಷರುಗಳಿಗೆ, ಧಾರ್ಮಿಕ ಸುಧಾರಕರುಗಳಿಗೆ, ಸಮಾಜ ಸುಧಾರಕರುಗಳಿಗೆ ನಾವು ಗೌರವ ತಂದುಕೊಡೋದು ಯಾವಾಗ, ಯಾವ ರೀತಿ ಅಂತ ಹೇಳಿದ್ರೆ, ಬಹುಶಃ ಅವ್ರು ಹಾಕೊಟ್ಟಿದ್ದಂತ ಮಾರ್ಗ, ನಾನು ದಾರಿಯನ್ನ ಪದ ಉಪಯೋಗಿಸೋದಿಲ್ಲ, ಮಾರ್ಗ. ಅದ ಕಾರಣಕ್ಕಾಗಿಯೇ ನಾನು ಬಸವನವರ ತತ್ವಗಳನ್ನ ಮಾರ್ಗ ಅಂತ ಕರಿತೀನಿ. ಇದು ಒಂದು ವಿಶೇಷವಾದಂತ ಒಂದು ಬಸವ ಮಾರ್ಗವನ್ನೇ ನಮಗೆ ಹಾಕೊಟ್ಟಿದ್ದಾರೆ. ಮಾರ್ಗಕ್ಕೆ ಒಂದು ಉದ್ದೇಶ ಇರುತ್ತೆ, ಒಂದು ದಾರಿಗೆ ಒಂದು ಹಾದಿಗೆ ಇರೋದಿಲ್ಲ. ಆದ್ರೆ ಬಸವ ಮಾರ್ಗಕ್ಕೆ ತನ್ನದೇ ಆದಂತ ಒಂದು ಉದ್ದೇಶ ಇರುತ್ತೆ. ಅದೇ ರೀತಿ ಬುದ್ಧ ಮಾರ್ಗ, ಅದೇ ರೀತಿ ಅಂಬೇಡ್ಕರ್ ಮಾರ್ಗ ಆಗ್ಬೋದು, ಗಾಂಧಿ ಮಾರ್ಗ ಆಗ್ಬೋದು, ಇವೆಲ್ಲವೂ ಕೂಡ ನಮ್ಮ ಎಲ್ಲರ ಜೀವನವನ್ನ ಅತ್ಯಂತ ಶ್ರೀಮಂತಗೊಳಿಸಲಿಕ್ಕೆ ಸಾಧ್ಯವಾಗುತ್ತೆ.